ಸರಿಯಲ್ಲ ಗೌಡ. ಇದು ಮಾತ್ರ ನನ್ನಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಇದು ನನ್ನಿಂದ ಆಗೋದಿಲ್ಲ ಗೌಡ, ಆಗೋದಿಲ್ಲ.
ಮಾತಿಗೆ ಮಾತು ಬೆಳೆಸಿ ಹೊತ್ತು ಮಾಡಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಹೇಳು, ನಿನಗೆ ನಿನ್ನ ಮಾನ ಬೇಕೋ ಅಥವಾ ನಿಮ್ಮ ಅಣ್ಣ ಬೇಕು? ನಿನ್ನ ಮಾನ ಬೇಕೋ ನಿನ್ನ ಅಣ್ಣ ಬೇಕು? ಹೇಳು, ನಿನ್ನ ನಿನ್ನ ಮಾನ ಬೇಕೋ ಅಥವಾ ನಿನ್ನ ಅಣ್ಣ ಬೇಕು?
ಹೌದು, ನನಗೆ ನನ್ನ ಮಾನ ಬೇಕು.
ಹಂಗಾದ್ರೆ ಈ ಪತ್ರದ ಮೇಲೆ ಸಹಿ ಮಾಡಿಬೇಡ, ನಾವೆಲ್ಲ ಹಿಂದೆ
ಆಯ್ತು ಗೌಡ, ಈಗಲಾದ್ರೂ ಈಗಲಾದ್ರೂ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿತ? ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯ್ತಾ? ನೀನು ಹೇಳಿದ ಹಾಗೆ ನೀನು ಮಾಡಿದ ಕೊಲೆಯನ್ನು ನಮ್ಮಣ್ಣನ ಮೇಲೆ ಹಾಕಿ ಪತ್ರಕ್ಕೆ ಸಹಿ ಮಾಡಿಕೊಟ್ಟಿದ್ದೇನೆ. ದಯವಿಟ್ಟು ಇನ್ನು ಮೇಲಾದ್ರೂ ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಹೋಗು ಗೌಡ, ದಯವಿಟ್ಟು ಹೊರಟು ಹೋಗು.
ಲೇ ಹುಚ್ಚಿ ಅಣ್ಣ, ಕೈ ಒಂದು ತುತ್ತ ಯಾರನ್ನ ಬಾಯಾಗಿಟ್ಟುಕೊಳ್ಳಾರ್ದ ಬಿಡ್ತಾರೇನ?
ಬೇಡ ಗೌಡ, ಬಿಡು ನನ್ನ ಕೈಯನ್ನು. ಬೇಡ ಗೌಡ, ಬಿಟ್ಟು ನನ್ನನ್ನು.
ಮಾತು ಮಾತು ಬೆಳೆಸಿ ಹೊತ್ತು ಮಾಡಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ನಡಿ ಒಳಗ.
ಬೇಡ, ಬಿಟ್ಬಿಡು ನನ್ನನ್ನು.
ಲೇ ಬಣ್ಣ, ಹೊತ್ಕೊಂಡು ನಡಿ ಹಾಕಿನ ಒಳಗ.
ಆಳ್ವರಿದ್ದಂಗ ಗೌಡ್ರ, ಏನ್ರಿ ತೋರ್.
ಬರ್ಬೇ ಎದಿ ಆ ಮಗನ ನಿಂದು ಅವ್ರ ಆಮ್ಯಾನ್ ಕೊಡ್ಲಿ, ಅವ್ರ ಅಮ್ಮನ ರಕ್ತ ಹಚ್ಚಿಟ್ಟಿಲ್ಲ ಮಗನ.
ಏನ್ರಿ ಕುಲ್ಕರ್ಣ್ಯರ, ನೀವಿಟ್ಟು ಶಾಣೆತನ ಮಾಡಕ್ಕೆ ಕೈಲೇ ಬರ್ಸ್ಕೊಡ್ರಿ ಅಂದ ಮ್ಯಾಲ ನಾವಿಷ್ಟು ಮಾಡಿದ್ರೆ ಹೇಗ್ರಿ ಕುಲ್ಕರ್ಣ್ಯರ?
ಹೌದು ಬಾಂಟ್ರ.
ಏ ಗೌರಿ, ಏ ಬರ್ಮ್ಯಾ, ಆವತ್ತು ನನ್ನ ತಂಗಿ ಕಲ್ಲಕ್ಕೆ ಮುತ್ತು ಕೊಟ್ಟವನ ತಂಗಿ ಶೀಲ ನನ್ನ ಕಾಲು ಕೆಳಗಿನ ತೂಳಾಗಿ ಹಾಕ್ತ.
ಆಗ್ರಿ ಗೌಡ್ರ.
ಏನು ಗೌರಿ, ಏನು ಮಾಡಿದ್ರು ಭೀಕರ ಭಯಾನಕ ರುದ್ರಾವತಾರ? ಅಪ್ಪನ ದೇಹದ ರಕ್ತ ನಿನ್ನ ಅವತಾರ ಹಿಂಗ್ಯಾಕ?
ಹೇಳ್ತೀನಿಲ್ಲ. ಇವತ್ತು ನೀನು ಜಾತ್ರೆಗೆ ಹೋಗ್ಬಾರ್ದಕ್ಕಿತ್ತಲ್ಲ, ನೀನು ಜಾತ್ರೆಗೆ ಹೋಗ್ತಿದ್ರ ಇಷ್ಟೆಲ್ಲ ಘಟನೆ ನಡೀತಾನೆ ಇರ್ಲಿಲ್ಲ ಅಣ್ಣ, ನಡೀತಾನೆ ಇರ್ಲಿಲ್ಲ. ನೀನು ಜಾತ್ರೆಗೆ ಹೋಗಿದ್ದಕ್ಕ ಗೌಡ ಬಂದ ಅಪ್ಪನ ಪ್ರಾಣ ತೆಗೆದ ನಿನ್ನ ತಂಗಿ ಮಾನ ಕಳೆದು ಹೋಗ್ಬಿಟ್ಟ ಅಣ್ಣ, ಮಾನ ಕಳೆದು ಹೋಗ್ಬಿಟ್ಟ.
ಅಪ್ಪ, ನಿಮ್ಮಪ್ಪ ಯಾ ನನ್ನ ಮಗ ಇದ್ದಿದ್ದಾಗ ಆಯ್ತಲ್ಲಪ್ಪ ನಿನ್ನ ಪಾದಿ. ನಾನು ಇಲ್ಲದೊಳಗ ನಮ್ಮ ಅಪ್ಪನ ಪ್ರಾಣ ಹೋಯ್ತು, ನಮ್ಮ ಅಪ್ಪನ ನನ್ನ ತಂಗಿ ಮಾನವೂ ಹೋಯ್ತು. ಗಂಟುಗಳ ಪ್ರಚಂಡ ಪುಂಡ ರಾಮನ ಮನೆಗೆ ಕಣ್ಣು ಹಾಕಿದ ಕಟಗೌಡ ನಿನ್ನ ರುಂಡ ಮುಂಡಗಳನ್ನು ಬೇರ್ಪಡಿಸುತ್ತಿದ್ದರೆ ಶಿವಪ್ಪನ ರಕ್ತಕ್ಕೆ ಹುಟ್ಟಿದ ಸುತೆಯನ್ನ ಈ ರಾಮು.
ನಿಲ್ಲಲ್ಲ, ಒಂದ್ ಹೆಜ್ಜೆ ಇಟ್ರೆ ನನ್ನ ಲಾಲೆ.
ಯಾಕಮ್ಮ
ಯಾಕ ಈಗಾಗಲೇ ಒಂದು ಕೊಲೆ ಮಾಡಿ ಕೊಲೆಗಾರನಾಗಿದ್ದೀಯ, ಮತ್ತೆ ಇನ್ನೊಂದು ಕೊಲೆ ಮಾಡಿ ಜೈಲ್ನಲ್ಲಿ ಜೈಲ್ ಗಂಬಕ್ಕೆ ಏರ್ಬೇಕಂತ ಮಾಡಿದೆ ಏನದ?
ಗೌರಮ್ಮ, ನಾನು ಕೊಲೆ ಮಾಡಿದಂತೀಯ?
ಹೌದಲ್ಲ, ನೀನು ಮಾಡದೇ ಇರುವ ಕೊಲೆಯನ್ನು ಅಣ್ಣನೇ ಕೊಲೆ ಮಾಡಿದ್ದಾನೆ ಅಂತ ಆ ಗೌಡನಿಗೆ ಪತ್ರ ಬರೆದು ಕೊಟ್ಟಿದ್ದಾನೆ. ಅಂದಮೇಲೆ
ಹಂಗ್ಯಾಕೆ ಪತ್ರ ಬರೆದು ಕೊಟ್ಟು ಹೇಳಮ್ಮ? ಹಂಗ್ಯಾಕೆ ಪತ್ರ ಬರೆದು ಕೊಟ್ಟೆ?
ಅಣ್ಣ ತಡೆಯಣ್ಣ, ಎದುರಿಸ್ಬೇಡಣ್ಣ, ಎದುರಿಸ್ಬೇಡ. ನಾನು ಹೇಳೋ ಮಾತನ್ನು ಕೇಳದ. ಇವತ್ತು ನಾನು ಹೇಳ್ದ ಕೇಳಿದ್ರ ನೀನು ಬಿಡ್ತೀನಿ, ನಿಲ್ಲಿದ್ರೆ ನಿನ್ನ ಮಾನ ಮಾಲ್ ಪಾಲ್ ಮಾಡ್ತೀನಿ ಅಂತ ಸವಾಲ್ ಹಾಕಿದ ಅಣ್ಣ, ಸವಾಲ್ ಹಾಕಿದ.
ಏನಂತ?
ನಿಮ್ಮಪ್ಪನ ಕೊಲೆ ನಿಮ್ಮ ಅಣ್ಣನೇ ಮಾಡಿದ್ದಾನೆ ಅಂತ ಪತ್ರ ಬರೆದು ಕೊಟ್ರೆ ನೀನ್ ಬಿಡ್ತೀನಿ ಅಂತ. ಅದಕ್ಕೆ ಅವನು ಹೇಳಿದ ಹಾಗೆ ಪತ್ರ ಬರೆದು ಕೊಟ್ಟೆ. ಅಪ್ಪನು ಕೊಲೆ ಮಾಡ್ದ. ಇವತ್ತು ನಿನ್ನ ತಂಗಿ ಮಾನನ ಕಳೆದು ಬಿಟ್ಟ ಅಪ್ಪ ಗೌಡ. ಇಷ್ಟೊಂದು ತಪ್ಪು ಮಾಡ್ದ ನಿನ್ನ ತಂಗಿ ನಾನೇನ ಕ್ಷಮಿಸ್ಬಿಡಣ್ಣ.
ಪರಶುರಾಮನ ಪರಶು ಪ್ರತಿರೂಪ ಧರಿಸಿದ ಮಗನ ತಂದೆಯೇ ಕೊಲೆ. ಬಲರಾಮನ ಸುಭಾಷ್ ನನ್ನ ತಂಗಿಯ ಸೀರೆ ಕೊಲೆ ಕಿತ್ತು ಪುತ್ರಿಯನ್ನು ಆಕ್ರೋಶದ ಅವತಾರ ಆಕ್ರಮಿಸಲು ಅಡಿ ಇಡುತ್ತಿರುವಾಗ ಸೂಕ್ತ ಸಲಹೆ ನನ್ನ ಸಿಟ್ಟನ್ನು ಶಾಂತಿಗೊಳಿಸಬೇಡ ತಂಗಿ. ಈಗ ನಾನು ಅರ್ಧ ಮೈ ತೋರಿಸಿಕೊಂಡಿದ್ದೇನೆ. ಪೂರ್ಣ ಮೈ ತೋರಿಸಿಕೊಳ್ಳಲು ಯಾವ ಬ್ರಹ್ಮನ ಬೆದರಿಕೆಯೂ ನನಗಿಲ್ಲ.
ಅರೆಸ್ಟ್ ಮಾಡಿ ಸಾಹೇಬ್ರೆ ಇವನ. ಇದು ಮಗ ಅವ್ರ ಅಪ್ಪನ ಕೊಂದ ನೋಡ್ರಿ.
ಏ ಗೌಡ, ನಾನು ಇಲ್ಲದಾಗ ನನ್ನ ಅಪ್ಪನ ಪ್ರಾಣ ಕಡಿಮೆ, ನನ್ನ ತಂಗಿ ಮಾನ ಕಳೆದುಬಿಟ್ಟೆ ಹಾಡ್ತಾರೆ ಮಗನೇ.
ಮಾಡೋ ಕಾರ್ಬಾರ್ ಮಾಡಿ ಅವ್ರ ಮೈ ಮೇಲೆ ಅವರ ಹಲ್ಲುದುರಿಸ್ಬಿಟ್ಟಾನ.
ಹೋ ನಿಮ್ಮ ನನ್ನ ಹಲವರು ಉರ್ಸಾಕ್ ನೀವ್ಯಾರು ಸಾಹೇಬ್ರ?
ನಿಮ್ಮಂತ ಕೊಲೆಗಡಕರನ್ನ ಕತ್ತಿಡಿದು ಎಳೆದೆಯಲ್ಲಿ ಬಂದ್ರೆ ಸಬ್ ಇನ್ಸ್ಪೆಕ್ಟರ್.
ಹೋ ನಿಮ್ಮ ಅಪ್ಪನ ಮಗ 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 ಮಾಡಿ ನಂದು ಅನ್ಯಾಯವಾಗಿ ಬಂದು ಇವನ ಮಾರ್ಗದಲ್ಲಿ ಬಂಧಿಸಲು ಬಂದು ನಿಮ್ಮ ಕರ್ತವ್ಯಕ್ಕೆ ಬೆಂಕಿ ಹಚ್ಚಲಿ.
ನಿಮ್ಮಂತ ಕೊಲೆಗಡಕರನ್ನ ನಿಮ್ಮಪ್ಪನ ಕೊಲೆ ನೀನ ಮಾಡಿ ಒಂದು ನಿನ್ನ ತಂಗಿಯೇ ಪತ್ರ ಬರೆದು ಕೊಟ್ಟಿರುವಾಗ ಸುಳ್ಳು ಅಂತ ಸಾಧಿಸಬೇಡ. ನಡೆ ಸ್ಟೇಷನ್ಗೆ.
ಇಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಸಾಹೇಬ್ರೆ, ನಾನು ಹಾಗೆ ಮಾಡಿಲ್ಲ.
ಯಾಕಮ್ಮ, ಇದು ನೀನು ಬರೆದ ಬರೆದು ಕೊಟ್ಟ ಪತ್ರ ಅಲ್ಲವೇ?
ಈಗ
ಹೌದ್ರಿ ಸಾಹೇಬ್ರ, ಹೌದು, ಅದು ನನ್ನ ತಂಗಿ ಬರೆದು ಕೊಟ್ಟ ಪತ್ರನ ಕಡೆ ಐತಿ. ಅಳಬೇಡ ತಂಗಿ, ಅಳಬೇಡ. ಕಾಲ್ ಕೈ ನೆಲವೇ ಎತ್ತಿ ಬಡಿಯುತ್ತಿರುವಾಗ ಅನುಭವಿಸುವ ಶಿಕ್ಷೆ ಅನುಭವಿಸಲೇಬೇಕು. ಸುಳ್ಳನ್ನು ಸತ್ಯವೆಂದು ಸಾಧಿಸುವ ಈ ಸರ್ಕಾರಕ್ಕೆ ಸವಾಲು ಹಾಕಿ ಇಂದಿನ ನಾಳೆ ಬಿಡುಗಡೆಯಾಗಿ ಬಂದ ಮೇಲೆ ನಿಜವಾಗಿಯೂ ನಿಜವಾಗಿ ಗೌಡ ಕೊಲೆ ಮಾಡಿ.
ಏನ್ ಮಾಡ್ಬೇಕಂತಿದ್ರಿ? ಯಾಕ್ರಿ ಇವತ್ತು ಸುಮ್ಮನೆ ಯಾಕೆ ನಿಂತೀರಿ?
ಅಲ್ಲ, ನಾವು ಹಿಂಗ ಮಾತಾಡ್ರಿ ಹಂಗ ಹೊತ್ತ ಬಂದು ನೆತ್ತಿ ಏರೈತಿ, ನೆತ್ತಿ ಏರು ಬುತ್ತಿ ತರ್ಬೇಕನ್ನೋ ಜ್ಞಾನ ಬೇಡ ನಿನಗ?
ಹಾ
ನಾಚಿಕೆ ನಾಚಿಕೆ ಬರ್ತೈತಿಲ್ಲೋ ನಿನಗ?
ಹಾ ಜಾಣ, ನಾ ಯಾಕೆ ಬತ್ತಿತಾರಲ್ಲ ಗೊತ್ತೇನ? ಇವತ್ತು ಗೌಡ್ರು ಕಲ್ಯಾಣಮ್ಮನವ್ರಿಗೆ ಹೊರ ನೋಡಕಂತೇಳಿ ಕೊಲ್ಲಾಪುರ ಹೋಗ್ಯಾರ. ಹಂಗ ಹೋಗಾಗ ಶಾಮನ ಕರ್ಕೊಂಡ್ ಹೋಗ್ಯಾರ. ಅದಕ್ಕ ನೀನು ಬುತ್ತಿ ತರಲ್ಲ ಅಂತೇಳಿ ದಾರಿ ನೋಡಿ ಮನೆಗೆ ಬರ್ತಿ, ಮನೆಗೆ ಬಂದ ಮೇಲೆ ಇಬ್ರು ಕೂಡಿ ಮಜಾ ಮಾಡ್ಬೇಕಂತ ತರ್ಲಿಲ್ಲ ನೋಡ್ ನಾನು.
ಹಿಂಗ
ಹೌದು ಬೇಡು, ನಿನಗೆ ಬುತ್ತಿ ಬೇಕೋ ನಾನು ಬೇಕೋ?
ಅಲ್ಲ, ಹಿಂಗ ಹಿಂಗಾದ್ರ ಬಾಳ ಚಲೋ ಆತಲ್ಲ. ಮೊದಲಾರ ಹೇಳಿದ್ದಂದ್ರ ಇನ್ನೊಂದು ತಾಸು ಮುಂಚಿತವಾಗಿ ಬರ್ತಿದ್ನಲ್ಲ.
ಯಾಕೋ ನೋಡು, ಅದಕ್ಕ ನೀ ಹಿಂಗ ಬರ್ತಿದ್ದ ಗೊತ್ತಿದ್ದ ಬರ್ಲಿಲ್ಲ ಅವನಾರ ಬಂಗಾರ ಗಿಂಡಿ.
ಹಂಗಾದ್ರ ಇವತ್ತು ನಮ್ಮ ಒತ್ತಿ ಇಲ್ಲೇ ಉಗ್ರ ಬಿಡು ನೋಡು ಹಂಗಾದ್ರ.
ಆ ಒಳ್ಳೆ ಕುಸ್ತಿ ಪಲ್ವಾನ ಬಂದಂಗ ಬಂದಿರಲ್ಲ, ಏನ್ ಹಿಂಗ್ ಮಾಡಿದ್ರೆ ಹೆಂಗ್ರಿ ಸಿದ್ದರಾಮಪ್ಪನವ್ರ?
ಅಲ್ಲ ಕೈ
ಹೋಗ್ಲಿ ಬಿಡ್ರಿ, ಮತ್ತೊಬ್ಬಾಕಿ ನೋಡಂಗಿಲ್ಲ ಅಂತ ಹೇಳಿ ಕೈ ಮೇಲೆ ಕೈ ಹಾಕಿದ್ರನ ನಾನ್ ನಿನ್ ಜೊತೆಗೆ ಮದುವೆ ಆಗ್ತೀನಿ, ಹಿಂಗ ಆಗಂಗಿಲ್ಲ ನೋಡು.
ಅಲ್ಲ, ನಾವು ಕನಸಿನ್ಯಾಗ ಕನಸು ಕಂಡ ಮನಸ್ಸಿನ್ಯಾಗ ಮನಸ್ಸು ಕಾಣೋ ಹೊತ್ನ್ಯಾಗ ಹಿಂಗ್ ನಿನ್ನ ಬಿಟ್ಟ ಇನ್ನೊಬ್ರನ್ನ ಎಂದರೆ ಆಗ್ತೇನೆ ನಾನಾಗೂ.
ಹ್ಮ್ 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 ಅಯ್ಯೋ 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 ಅಯ್ಯೋ, ಇಷ್ಟು ಧೈರ್ಯ ಹೇಳ್ತಿ ಅಂದ್ಮೇಲೆ ನಾನು ಉರುಪಿಳೆ, ನೀ ಏನ್ ಹೇಳ್ತಿ ಅದನ್ನ ಮಾಡ್ತೀನಿ ನೋಡ್ ನನ್ ಸಿದ್ದು.
ಅಲ್ಲ, ಹಿಂಗ ಹಂಗ ನೀ ವಯಸ್ಸಿನಾಗ ದೂರ ದೂರ ನಿಂತ್ರಿ ಎದಕ್ಕೆ ಬರ್ತೈತಿ ನನ್ನ ನಾಗು?
ಹ್ಮ್ ಹಂಗಾದ್ರ ಮದುವೆ ಆಗಿಂತ ಮುಂಚೆನ ಮಜಾ ಮಾಡೋಣ ಅಂತೀಯ? ಮಂದ್ಯಾರ ಏನಂದಾರ ನೀನ್ ಹೆಣ ಎತ್ಲಿ?
ಅಲ್ಲ, ಮುಂದೆ ದಿನ ಎಂದಾದ್ರೂ ಮದ್ವೆ ಆಗೋದಂತೂ ಕರಿನ ಐತಿ.
ಹ್ಮ್ ಹಾ
ಆ ಮುಂದೆ ಮಾಡೋ ಮಜಾ ಇವತ್ತ ಮಾಡ ಏನಾಗ್ತೈತಿ?
ಹಿಂಗಂತೀಯ?
ಆ
ಹಿಡಿ ಹಂಗಾರ ಕೈ.
ಹೋಗ್ಯ ಬಂದೆ.
ಈಗ ಒಳಗ್ ಹೋಗೇ ಬಿಡು ನಡಿಯತ್ತಿನ.
ಹೋಗೋಣಂದ್ಯಾ?
ಹೋಗೇ ಹೋಗೇ ಬಿಡು ಬಾ.
ಹಂಗ ಮಾಡಕ್ ಹೋಗ್ಬೇಡ. ಒಮ್ಮೆ ಹಂಗ ಮಾಡ್ದಾಗ ತಿಳ್ಕೊನಿ, ಮಂದಿರ್ ಏನಂದರು?
ತೋ ನಿನ್ನ ಹುರುಪಿಗೆ ಎಬಸ್ತಿ ಪಟ್ನ ಬಡದ್ ಬಿಡ್ತಿ, ಹುರುಪಿಗೆ ಎಬಸ್ತಿ ಪಟ್ನ ಬಿಡ್. ಅಲ್ಲ ಏನ ನಾಗೀರ ಅಂತೀನ.
ಏನೂ ಇಲ್ಲ, ಈಗ ಇಬ್ರು ಕೂಡ ನಾವು ಒಳಗ್ ಹೋಗೋಣಂದಿಲ್ಲ, ಯಾರು ನೋಡ್ರಿ ಏನ್ ಅಂದಂದ್ರ ಹೇಳಿ ನನಗೆ ಹೆದರಿಕೆ ಆಗತೈತಿ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬ ರಾಗ, ಎಲ್ಲೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ, ಎಲ್ಲೋ ಅದು ಎಲ್ಲೋ ಕಿವಿ ತುಂಬ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಂಕಲ ಗೂಡಿನಲ್ಲಿ ಹೊಸ ರಾಗದ ಚಿಲಿಪಿಲಿ, ಈ ಉಸಿರಿನ ಹಾದಿಯಲ್ಲಿ ಅನುರಾಗದ ಚಿಚುಕುಳಿ, ನೆನಪೇ ಒಂದು ಹೊರಗನಕ, ನೆನಪೇ ಒಂದು ಕೊನೆತನಕ, ನೆನಪೇ ಒಂದು ಮುಂದಲಕ, ನೆನಪೇ ಒಂದು ಕೊನೆತನಕ, ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ನಾನು ನೀನು ಒಂದಾದ ಮೇಲೆ ಹೀಗೆ ಎಂದು ಊನಲ್ಲನಿ ಸವಿ ಮಾತೊಂದ ನುಡಿವೆಯ, ಊನಲ್ಲನಿ ಸವಿ ಮಾತೊಂದ ನಾನಿನ್ನ ಬಿಡೆನೋ ಎಂದಿಗೂ, ಈ ನನ್ನ ಜೀವ ಎಂದಿಗೂ. ನಾನಿನ್ನ ಬಿಡೆನೋ ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಅಲ್ಲ ಸಿದ್ಧ, ನೋಡು, ನೀನ್ ನೋಡಿದ ಕೂಡಲೇ ನಾನು ಹೊಟ್ಟೆಗೆ ಒಂದ್ ನಮನಿ ಹೆಂಗೆಂಗ ಹೆಂಗೆಂಗ ಆಗೈತಿ. ಜೀತಿ ಜಿಸ್ಕಿ ಲಿಯೇ उसके मर एक ऐसा लड़का है उसे मैं प्यार करती हूँ। एक ऐसा लड़का है उसे मैं प्यार करती हूँ। जीती थी जिसके लिए उसके लिए मरती हूँ। एक ऐसा लड़का है उसे मैं प्यार करती हूँ। एक ऐसा लड़का है उसे मैं प्यार करती हूँ। मेरी नजर में मेरी जिगर में तस्वीर है यार की। मेरी खुशी का ये जिंदगी का सौगात है प्यार।
ಹಾಳಾತ್ರೋ ನನ್ನ ಬಾಳೆ ಹಾಳಾತು. ಏನಾಗಿ ನಿನ್ನೆ ರಾತ್ರಿ ಕನಸಿನಾಗ ನನ್ನ ತೆಕ್ಕಿ ಬಡ್ದಿದ್ದಲ್ಲ, ಈಗ ಈ ಕೊಳಮಣಿ ತೆಕ್ಕಿ ಬಡದದ್ದು ನಾ ಹೆಂಗ ಸಹಿಸಲು? ಯಪ್ಪೋ ಗೌಡ ಬಾರೋ,
ಲೇ ಲೇ ಲೇ, ಯಾಕೆ ಹಿಂಗೆ ಚೀರಾಡ್ಕತ್ಲೆ? ಏನಾಯ್ತು ನಿನಗ?
ಹುಚ್ಚ ಹಿಡ್ಸಿದ್ನು ಈ ಮಗ ಸಿದ್ಧ, ಹುಚ್ಚ ಹಿಡ್ಸಿದ್ದ.
ಅಂದ್ರ ಕುಲಕರ್ಣಿಗೆ ಏನ್ ಮಾಡ್ತಾನೆ ಈ ಸಿದ್ಧ?
ನಾ ಏನ್ ಮಾಡ್ರಿ ಅವರ ಮನೆಗೆ ಬುತ್ತಿ ಒಯ್ಯಾಕಂತ ಬಂದಿದ್ನ್ರಿ. ಅಟ್ರೊಳಗ ಮನ್ಯಾಗ ಒಂದ್ ಹಾವು ಹಾಕಿತ್ರಿ. ನಾವು ಅಂಜಿ ಲಾಬ್ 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 ಹೊಯ್ಕೊಳಕತ್ತಿಲ್ರಿ.
ಸುಳ್ಳು ಹೇಳ್ತಾನ್ರೋ ಈ ಮಗ, ಸುಳ್ಳು ಹೇಳ್ತಾನ್ರೋ. ನಾಗೇನ ತೆಕ್ಕಿ ಬಡದು ಕಣ್ಣಾರೆ ನೋಡಿನೋ.
ಕುಲ್ಕರ್ಣ್ಯಾರ ಬಾಯ್ ತೊಳ್ಕೊಂಡು ಮಾತಾಡ್ರಿ. ಅಲ್ರಿ, ಏನೋ ಒಂದ್ ದೊಡ್ಡ ಹಾವು ಬಂದಿತ್ತು, ಅದಕ್ಕ ಅಂಜಿ ನಾನು ತೆಕ್ ಬಿಡ್ದಿ. ಅದಕ್ಕ ನೀವು ಗೌಡ್ರ ಮುಂದೆ ಏನಾರ ಎಬ್ಸಿ ಹೇಳಕ್ ಹೋಗ್ಬೇಡ್ರಿ.
ಹಾ, ನಾನು ಸುಳ್ಳು ಹೇಳ್ತನ? ಏ ಇದ ಕಣ್ಣಿಲೆ ನೋಡಿನ ಸಿದ್ಧಾನಿ ತೆಕ್ಕಿ ಬಡದದ್ದ, ಮತ್ತ ನನ್ನ ಕಣ್ಣಾಗ ಕಟ್ಗಿ ತಿವಾಕಿ ಬರ್ತೀಯ ಸಿಗವ.
ಏ ಮಗನ ಸಿದ್ಧ, ಸಾಮಾನ್ ಹೇಳುವ ಮಾತು ಕರೆ ಐತಲ್ಲ?
ಅವ್ರ ಮಾತೇನ್ ಕೇಳ್ತ್ರಿ ಗೌಡ್ರ? ನಾ ನಾನ ಬಂಡ್ರಿ ಅಟ್ರೊಳಗ ಬುತ್ತಿ ತರಕಂತ ಬಂಡ್ರಿ, ಬರುಗುಡ ಒಂದ್ ದೊಡ್ಡ ಹಿಡಿ ಹಾವು ಒಳಗ್ ಹೊಕ್ಕಿತ್ರಿ, ನಾಗೂ ನಿಂತು ಲಾಭ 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 ಹೋಗ್ಕೊಳಕತ್ತಿಲ್ರಿ.
ಏ ಹೊಯ್ಕೊಳಕ ನಿನಗೇನೈತೆ ಹೊಯ್ಮಾಲಿ? ಹೌದ್ರಿ, ದೊಡ್ಡ ಹೆಡಿ ಹಾವ ಹೆಡಿ ಎಬ್ಸ್ಕೊಂಡ್ ಬಂತು. ಅದಕ್ಕ ನನಗೆ ಹೆದರ್ಕ ಬಂದು ಸಿದ್ಧ ತೆಕ್ಕಿ ಬಿಡದ ನೋಡ್ರಿ. ಅಷ್ಟ್ರಾಗ ಲಾಬ್ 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 ಅಂತ ಹೊಯ್ಕೋತ ಬರ್ತಾನೆ ಕುಲ್ಕರ್ಣಿ.
ಅಲ್ರಿ, ಈಗ ಹೋಗ್ಕೋತ್ ನಿಂತಿಲ್ರಿ ನಾ ಬಂಡ್ರಿ, ಈಗ ಓಡಿ ಬಂದಕಿನ ನನ್ ಚಾಕಿ ಬಡದಲ್ರಿ. ಅಲ್ಲ ಈ ಕುಲ್ಕರ್ಣಿ ಶಾಮಣ್ಣ ಅವ್ರು ನೋಡ್ರಿ, ಅಟ್ಟ ಕೈ ಲಂಪ ಇಡ್ತಾರ ನೋಡ್ರಿ ಅವ್ರು.
ಹೊಳಸ್ಬ್ಯಾಡ್ರೋ ಮಕ್ಕಳ್ರೆ, ಹೊಳಸ್ಬ್ಯಾಡ್ರು. ಮನಿ ಕಟ್ಟಿಸಿ ಮೂವತ್ತು ವರ್ಷ ಆದ್ರೂ ಒಂದು ಮಳಿ ಹುಳ ಸಹಿತ ಸನಿಕ ಬಂದಿಲ್ಲ. ಹಾವು ಹೊಕ್ಕತ್ತೆ ಹಾವ. ಏ ಗೌಡ, ದೇವ್ರ ಬಸ್ ಸ್ಟೆಪ್ಸ್ ಚಲೋ ಮಾಡ್ದ. ಇಲ್ಲ ಅಂದ್ರೆ ಯಾರಿಲ್ಲದ ಮನ್ಯಾಗ ವಸ್ತಿ ಒಗದಿ ಈ ಮಗ ಏನೇನು ಕುಸ್ತಿ ಮಾಡ್ತಿದ್ದೋ ಏನೋ. ಇದ ಮಗನ ಹಾವ ಈ ಮನೆಯನ್ನು ಗುದ್ದ ಸೇರಿ ಈ ಕತ್ತಿ ನುಂಗಾಕ್ ಹೊಂತಾಕತ್ತೈತಿ.
ಏ ಮಗನ ಸಿದ್ಧ, ಸುಳ್ಳು ಹೇಳ್ತೇನೋ ಹೊಲ್ಕೋ ನನ್ನ ಮಗನ.
ನಾನೇ ಸುಳ್ಳು ಹೇಳ್ರಿ ಗೌಡ್ರ, ಮನ್ಯಾಗ ಹೊಕ್ಕ ಹಾವ ಗುದ್ದ ಬಿಟ್ಟು ಹೊರಗೆ ಬರೋದ್ರ ನೀವ ನೋಡ್ರಿ ಅಂತ ತಡ್ರಿ ನೀವ.
ನೀನ ತಂದು ಹೋಗ್ಸಿರ್ಬೇಕು, ಗುದ್ದ ಸೇರುತ್ತ ಗೊತ್ತಾ? ಟೂಪ ಬಂದೇನ ಹೊರಗೆ ನಡಿ ಮಗನ.
ಶಾಮಣ್ಣ ಅವ್ರ ಡೊಬ್ಬು ಬಾಯಂಗ ಗಿಬ್ಬು ಬಾಯಂಗ ಅಂದ್ರ ನಿಮ್ಮ ಡೊಬ್ಬದಾಗ ಕೀಲು ಬಿಚ್ಚೋಂಗ ಹೋಗ್ತೀನಿ, ಹುಷಾರ ಮಾತಾಡ್ರಿ.
ಮಾಡೋ ಕಾರ್ಬಾರ್ ಮಾಡಿ ಮತ್ತೆ ನಮ್ಮ ಸಾಮಾನ್ಯ ಮ್ಯಾಗ ಎದ್ದು ಹೋಗ್ತೋ ಹೊಲ್ಕೋ ನನ್ನ ಮಗನ. ಏ ಸಾಮ್ಯ, ಈ ಮಗನ ಕತ್ತಿ ಒದ್ದಂಗ ಒದ್ದ ಹೊರಗೆ ಹಾಕ.
ನೋಡ್ರಿ, ಸಿದ್ದು ಹೋದ್ರ ನಂದೇನ್ ಕೆಲಸ ಐತಿ? ಸಿದ್ದು ಹೋದ್ರ ನಾನು ಹೋಗ್ತೀನಿ.
ಹ್ಮ್, ನಿನ್ನ ಕಳಿಸಿ ನಾವೆಲ್ಲ ಉದ್ದು ಹುರಿ ನಾನು ಇಲ್ಲಿ ಕಲಿ ಕಲೇನವ ಈಕಿನ ದರ ದರ ಹೇಳ್ಕೊಂಡು ನಾವು ರೂಮ್ನ್ಯಾಗ ಹಾಕಿ ಬರ್ತಾನ.
ಆಯ್ತು ಕುಲ್ಕರ್ಣಿ, ನೀ ಹೇಳಿದಂತೆ ಕರ್ಕೊಂಡು ಒಳಗೆ ಹೋಗ್ತೀನಿ.
ಏ ಸಾಮ್ಯ, ನಾ ಒಳಗ್ ಹೋಗಿ ಬರೋದ್ರೊಳಗ ಈ ಮಗನ ಒದ್ದು ಹೊರಗೆ ಹಾಕಿದ್ದಿ ಪಾಡಾತ, ಇಲ್ಲ ನೀ ಹೊಲ್ಸ್ಕೊಂತಿ ಮಗನ.
ಹಾ, ಎಷ್ಟು ಅಧಿಕಾರ ಕೊಟ್ರೆ ಏನ್ ಕೇಳ್ತು ಗೌಡ, ಈ ಮಗನ ಚರ್ಮ ಸುಲದ ಕೋಟ್ ಹೊಲ್ಸಿ ಹಾಕೋತನ್ನ. ಏ ಮಗನ ಸಿದ್ಧ, ಗೌಡ್ರ ಹೇಳಿ ಗೊತ್ತಾತಲ್ಲ ಮಗನ, ಗೆಟ್ ಔಟ್ ಮಗನ.
ಹೋಗ್ತೀನ್ಲೇ ಮಗನ, ಹೋಗ್ತೀನಿ.
ಹ
ನಾ ಹೋಗೋದ್ರೊಳಗ ನಿನ್ನೊಂದು ಕಾಲ ಔಟ್ ಮಾಡೇ ನಾನು ಗೆಟ್ ಔಟ್ ಆಗ್ತೀನಿ. ಲಂಕಾದ ರಾವಣ ಶ್ರೀರಾಮಚಂದ್ರ ಹೋಗಿ ರುಂಡ ತೆಗದ ಸೀತಾನ ತಂದಂಗ ನಾ ನಿನ್ನ ರುಂಡ ತೆಗದ ನಮ್ಮ ನಾಗಿನ ಹೊತ್ಕೊಂಡು ಹೋಗ್ಲಿಲ್ಲ ಅಂದ್ರ ನನ್ನ ಹೆಸರ ಸಿದ್ಧ ಅಂತ ಕರಿಬೇಡ ಮಗನ.
ಮಗನ ನ್ಯಾಟಕ ಕಾಗದ ಕತ್ರತನಿ, ರುಂಡ ಕತ್ರತಾನ ರುಂಡ. ನಾನ್ ರುಂಡ ಅಂದ್ರೆ ಗುಳೋನ್ ಮುಂದ್ ಮಾಡಿಟ್ಟ ರಾಡಿ ಕ್ವಾನಿನ್ ರುಂಡ ಮಾಡ್ಯ ಮಗನ. ಏ.